ನಾನ ತಂದಾನಾನ ತಂದಾನಾನ.
ಇಲ್ಲಿ ನೀವು ಆ 23 ನಿಮಿಷ 25 ನಿಮಿಷ ಏನು ಕೊಡಬೇಕು ಅಂತ ಹೊರಡ್ತೀರೋ ಅದರಲ್ಲಿ ರೈಟರ್ ಏನು ಹೇಳ್ತಾನೆ, ಅದಕ್ಕೆ ಹೆಂಗೆ ಕೊಂಡಿಗಳನ್ನ ಹಾಕೋತಾ ಹೋಗ್ತಾನೆ, ಹೇಗೆ ಅದರ ಸಸ್ಪೆನ್ಸ್ಗಳನ್ನ ಕೊಡ್ತಾನೆ, ಅವೆಲ್ಲ ಭಾಳ ಮುಖ್ಯ ಆಗೋದ್ರಿಂದ.
ಧಾರಾವಾಹಿಗಳು ಹೆಚ್ಚು ಹೆಚ್ಚಾಗಿ ಬರೋಕ್ಕೆ ಶುರುವಾಗುತ್ತೆ. ಅವರವರು ಅವ್ರದ್ದೇ ತಂಡವನ್ನು, ಸಂಸ್ಥೆಗಳನ್ನ ಶುರು ಮಾಡ್ಕೊಂಡು ಹೋಗ್ತಾರೆ.
ಅಲ್ಲಿ ನಾಟಕ ಇದೆ, ಡಾನ್ಸ್ ಇದೆ, ಪೇಂಟಿಂಗ್ ಇದೆ, ಮ್ಯೂಸಿಕ್ ಇದೆ, ವಿಜುವಲ್ಸ್ ಇದೆ, ಬರೀ ನೇಚರ್ ಇದೆ. ಒಬ್ಬೊಬ್ಬ ಕವಿದು ಕೂಡ ಐದೈದು ಹಾಡು, 12 ಐದರಲ್ಲಿ 60 ಹಾಡು, 12 ಎಪಿಸೋಡು.
60.
12ನೇ ಎಪಿಸೋಡಲ್ಲಿ 3 ಜನ ಇಬ್ಬರು ಕವಿಗಳು, VR Lakshmanarao ಮತ್ತು HSV ಇವರೆಲ್ಲ ಅಲ್ಲಿ ಬಂದರು.
ಹ್ಞೂ ಹ್ಞೂ
ಬಿಗಿನಿಂಗ್ ಆಗಿದ್ದು ಕುವೆಂಪುಯಿಂದ.
ನಾಗಾಭರಣ ಆವರಣ, ನಾಗಾಭರಣ ಆವರಣ.
ರಾಸು, ನಾನು 1988ರ ನಿಮ್ಮ ಹೇಳಿದ್ರಲ್ಲ, ಈ ಇದು ಶುರುವಾಯಿತು ಇಂದಿರಾ ಬರ್ಡೇ ಆದಮೇಲೆ ಆ ಪೀರಿಯಡಲ್ಲಿ ಅಂತ.
ಹೌದು,
ಹಂಸಗೀತೆ ಮೊಟ್ಟ ಮೊದಲ ಸಿನಿಮಾ ಪ್ರಸಾರವಾಗಿದ್ದು ಅಂತ ಒಂದಿದೆ, ನಿಜನಾ?
ಪ್ರಸಾರವಾಗಿದ್ದು. ಹೌದು, ಖಂಡಿತ.
45 ನಿಮಿಷ ಸಿನಿಮಾ ಬಂತಂತೆ
ಸಂಪೂರ್ಣ ಕನ್ನಡಮಯ ಕಾರ್ಯಕ್ರಮ ಶುರುವಾದ ಮೇಲೆ ಹಂಸಗೀತೆ ಮೊದಲಕ್ಕೆ ಪ್ರಸಾರವಾದಂತಹ ಕಾರ್ಯಕ್ರಮ.
ಮೊದಲನೇ ಸಲ. ವಾವ್, ನಾನು ಅದರಲ್ಲಿ ವರ್ಕ್ ಮಾಡಿದೆ ರೀ, ನನಗೆ I am proud of it ಅಂತ ಖುಷಿ ಆಗುತ್ತೆ ನನಗೆ.
ಸರಿ ಸರಿ. ಅಲ್ಲೂ ನಾಗಾಭರಣರು ಪ್ರಥಮ.
ಅಯ್ಯರ್, ನಮ್ಮ ಗುರುಗಳಾದ GV Iyer ಅವರೇ ಪ್ರಥಮ. ಅಟ್ಲೀಸ್ಟ್ ನಾವು ಕಾರಂತರು ಒಂದು ಕಡೆ ಪ್ರಥಮ, GV Iyer ಒಂದು ಕಡೆ ಪ್ರಥಮ, ಕಾರ್ನಾಡರು ಒಂದು ಕಡೆ ಪ್ರಥಮ, ಕಂಬಾರರು, ಸೊ ಎಲ್ಲ ಗುರುಗಳು ಪ್ರಥಮದಲ್ಲಿ ನಾನು ಇದ್ದೇನೆ ಅಂತ.
ದಿಗ್ಗಜರು.
ಸೊ ಆ ಇದರಲ್ಲಿ ಧಾರಾವಾಹಿಗಳ ನಂತರದ ದಿನಗಳಲ್ಲಿ ನೀವು ಹೇಳ್ತಾ ಇದ್ರಿ, ಮಹಾದೇವ್ ಬಗ್ಗೆ ಹೇಳ್ತಾ ಇದ್ರಿ.
ಸರ್, ಮಹಾದೇವ್ ಅವ್ರ ನಿರ್ದೇಶನದಲ್ಲಿ ಕಂಡಕ್ಟರ್ ಕಾರ್ಯಪ್ಪ ಅಂತ ಒಂದು ಬರುತ್ತೆ ಧಾರಾವಾಹಿ.
ಏ ಬ್ಯೂಟಿಫುಲ್ ರೀ, ಏನು ಚೆನ್ನಾಗಿತ್ತು ಅಂದರೆ ಕಂಡಕ್ಟರ್ ಕರಿಯಪ್ಪ ನಮ್ಮ MS Narasimhamurthy ಬರೀತಾ ಇದ್ರು ಅದನ್ನು.
ಅದು ನರಸಿಂಹಮೂರ್ತಿನ ರಾಜ ಚೆಂಡೂರ.
ಇಲ್ಲ ಇಲ್ಲ, ನರಸಿಂಹಮೂರ್ತಿನೇ, 100% ನರಸಿಂಹಮೂರ್ತಿ. ಯಾಕೆ ಅಂತಂದರೆ MSN is a very good close friend of mine.
ಹೌದೌದು
ನನ್ನ ಎಲ್ಲ ಸೀರಿಯಲ್ ಸಾಕಷ್ಟು ಆಮೇಲೆ ಬರೆದ್ರು ಅವರು. ಅವ್ರು ಯಾವಾಗಲೂ ರೆಫರೆನ್ಸ್ ಹೇಳೋರು, ನಾನು ಎಷ್ಟು ಸೀರಿಯಲ್ ಬರ್ದಿದ್ದೀನಿ ರೀ ಅಂತ ಹೇಳಿದ. ಫಸ್ಟ್ ಕಂಡಕ್ಟರ್ ಕರಿಯಪ್ಪ ಬರೋದು, ಆಮೇಲೆ ಮೆಕ್ಯಾನಿಕ್ ಮುದ್ದ ಅಂತ ಕಾಣುತ್ತೆ.
ಹೌದು. ಮೆಕ್ಯಾನಿಕ್ ಮುದ್ದ.
ಈ ಥರ ಒಂದಷ್ಟು ಸೀರಿಯಲ್ಗಳು. ನರಸಿಂಹಮೂರ್ತಿ ಹೊರೇಷಿಯಸ್ ರೈಟರ್. ಎಗೇನ್, ನಾನು ಟೆಲಿವಿಷನ್ ಯಾಕೆ ರೈಟರ್ಸ್ ಮೀಡಿಯಾ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಕಾನ್ಸೆಪ್ಟನ್ನು ಸರಿಯಾಗಿ ಪುಷ್ ಮಾಡೋಕ್ಕೆ ಸಾಧ್ಯ ಆಗೋದು ರೈಟರ್ಗಳಿಗೆ ಮಾತ್ರ.
ಅವ್ರು. ಹೌದು, ಖಂಡಿತ.
ಸಿನಿಮಾ ಡೈರೆಕ್ಟರ್ಸ್ ಮೀಡಿಯಮ್, ಅವನದ್ರಲ್ಲಿ ಏನು ಬೇಕಾದ್ರೂ ಆಟ ಆಡ್ತಾ ಇರ್ತಾನೆ. ಇಲ್ಲಿ ನೀವು ಆ 23 ನಿಮಿಷ 25 ನಿಮಿಷ ಏನು ಕೊಡಬೇಕು ಅಂತ ಹೊರಡ್ತೀರೋ ಅದರಲ್ಲಿ ರೈಟರ್ ಏನು ಹೇಳ್ತಾನೆ, ಅದಕ್ಕೆ ಹೆಂಗೆ ಕೊಂಡಿಗಳನ್ನ ಹಾಕೋತಾ ಹೋಗ್ತಾನೆ, ಹೇಗೆ ಅದರ ಸಸ್ಪೆನ್ಸ್ಗಳನ್ನ ಕೊಡ್ತಾನೆ, ಅವೆಲ್ಲ ಭಾಳ ಮುಖ್ಯ ಆಗೋದ್ರಿಂದ ನಿರಂತರವಾಗಿ ಬರೀತಿರ್ಬೇಕು ಅವರು. ದಿನಕ್ಕೊಂದು ರೀತಿ ಒಂದು 10-10 ಎಪಿಸೋಡ್ ಬರೆದು ಕೊಡಬೇಕು, ಅವನು ಒಂದೊಂದು 3-3 ಎಪಿಸೋಡ್ ಶೂಟ್ ಆಗಬೇಕು. ಈ ಥರ ಇರೋದ್ರಿಂದ ಈ ಬ್ರಹ್ಮರಾಕ್ಷಸನಿಗೆ ಊಟ ಹಾಕ್ಬೇಕಲ್ಲ, ಟೆಲಿವಿಷನ್ ಬ್ರಹ್ಮರಾಕ್ಷಸ. ಸೊ ಆ ಥರದಲ್ಲಿ writers are very very important. ಅಲ್ಲಿ MS Narasimhamurthy, ಹಾಂ ಹೌದು.
ಬರವಣಿಗೆ ಕಾರ್ಯಾಗಾರ ಅವರು, ಫ್ಯಾಕ್ಟ್ರಿ ಥರ.
So Narasimhamurthy was a very important name ನನಗೆ ಗೊತ್ತಿದ್ದ ಹಾಗೆ. ಸಾಕಷ್ಟು ಜನ ಇದ್ದಾರೆ, ಪಾಲ್ ಸುದರ್ಶನ್ ಹೇಳಿದ್ನಲ್ಲ ಹಾಗೆ ನರಸಿಂಹಮೂರ್ತಿ ಕೂಡ one of the voracious writer ಆಗಿದ್ದರು ಅಂತ ಅನ್ನೋದು.
ಹೌದು. ಹಾಗೆ ಆಮೇಲೆ ಗುರುದಾಸ್ ಶೆಣೈ ನಿರ್ದೇಶನದಲ್ಲಿ ಪ್ರೇಮದ ಕಾರಂಜಿ ಅಂತ ಬರುತ್ತೆ.
ಹಾಂ, ಓ ಗುಡ್. ಹಾಂ
ಅದು ವಿಶ್ವಪ್ರಸಾದ್ ಅವ್ರದ್ದು ಅದರೊಳಗೆ ಸಾಹಿತ್ಯ ಇರುತ್ತೆ.
ಹಾಂ, ವಿಶ್ವಪ್ರಸಾದ್ ಆಲ್ಸೋ ಕಂಟಿನ್ಯೂಸ್ ಬರೆದವರು.
ಹೌದು ಹೌದು,
ನೋಡಿ ಹೇಗೆ ರೈಟರ್ಗಳ ಕಾಂಟ್ರಿಬ್ಯೂಷನ್ ಇದೆ. ಅದು ಕನ್ನಡ ಲೇಖಕರು,
ಕನ್ನಡ ಲೇಖಕರು,
ಅಪಭ್ರಂಶ ಇಲ್ಲ, ಕನ್ನಡ ಲೇಖಕರು ಭಾಳ ನಿಧಾನವಾಗಿ ಆದರೂ ಅದನ್ನು ಒಪ್ಕೋಬೇಕು ನಾವು. ಕನ್ನಡವನ್ನು, ಕನ್ನಡ ಟೆಲಿವಿಷನನ್ನು ಕಟ್ಟಿದವರು ಕನ್ನಡದ ಸಾಹಿತಿಗಳು, ಇದನ್ನು ಒಪ್ಕೋಬೇಕು.
ಸಾಹಿತಿಗಳ ಲೇಖಕರು, ಆ ಮಾತು ಒಪ್ಪಲೇಬೇಕು ಸರ್.
ಇಲ್ಲದಿದ್ದರೆ ಈಗ ಅದನ್ನು ತದ್ವಿರುದ್ಧ ನೋಡ್ತಾ ಇರೋ ಕಾಲಘಟ್ಟದಲ್ಲಿ ಯಾರು ಬೇಕಾದರೂ ಸಾಹಿತಿ ಆಗ್ಬೋದು ಅನ್ನುವಂತಹ ಕಾಲಘಟ್ಟದಲ್ಲಿ ಪಾಪ ಇವರೆಲ್ಲ ಎಷ್ಟು ಕಷ್ಟಪಟ್ಟು ಇಡೀ ಟೆಲಿವಿಷನ್ ಇಂಡಸ್ಟ್ರಿ ಅಂತ ಇವತ್ತು ನೀವೇನು ಕರಿತಿದ್ದೀರಿ, ಆವತ್ತು ಟೆಲಿವಿಷನ್ ಅಂದ್ರೇ ಬಾಯ್ ಬಾಯ್ ಬಿಡ್ತಾ ಇದ್ದಂಥ ಕಾಲದಲ್ಲಿ ಎಷ್ಟು ಒದ್ದಾಟ ಮಾಡಿ ಎಲ್ಲ ಟೆಲಿವಿಷನನ್ನು ಉಳಿಸ್ಕೊಂಡ್ರು.
ಆರಂಭದ ದಿನಗಳು.
ನನಗೆ ಗೊತ್ತಿದ್ದಾಗೆ ನಾವು ಟೆಕ್ನಾಲಜಿಕಲಿ ಏನೂ ಗೊತ್ತಿಲ್ಲದೆ ಇದ್ದವ್ರಿಗೂ ಗೊತ್ತು ಮಾಡಿಕೊಂಡು ಕಲ್ತ್ಕೊಂಡು ಅದನ್ನು ಮಾಡಿ ಅದರಲ್ಲಿ ಎಲ್ಲ ನಷ್ಟ ಲಾಭ ಎಲ್ಲವನ್ನೂ ಯಾವತ್ತೂ ಲಾಭ ಕಂಡವರಲ್ಲ ನಾವು, ನಷ್ಟದಲ್ಲೇ ಬೆಳೆದವರು, ಲೋ ಬಡ್ಜೆಟಲ್ಲಿ ಬೆಳೆದವರು, ಕನ್ನಡವನ್ನು ಕಟ್ಟಿದವರು ಇವರು. ಈಗ ನಾವು ಹೇಳ್ತಾ ಇರೋರೆಲ್ಲರೂ.
ಆಮೇಲೆ ರಮೇಶ್ ಭಟ್ ಅವರು ಕ್ರೇಜಿ ಕರ್ನಲ್ ಭಾಳ ಫೇಮಸ್ ಆಯ್ತಾ ಧಾರಾವಾಹಿ, ರಾಜೇಶ್ ನಿರ್ದೇಶನದಲ್ಲಿ ಬರುತ್ತೆ ಕ್ರೇಜಿ ಕರ್ನಲ್ಲು.
ಹಾಂ, ಕ್ರೇಜಿ, ಅವನು ಕ್ರೇಜಿ ಆಗಿಬಿಟ್ಟಿದ್ದ. ರಾಜೇಶ್ ನಿರ್ದೇಶನ,
ಈಗಲೂ ರಮೇಶ್ ಭಟ್ ಅಂದರೆ ಹೇ ಅಂತ ಕೂತ್ಕೊತಾರೆ.
ಅದರ ರೈಟರು ನರಸಿಂಹಮೂರ್ತಿ ಸರ್.
ಹೌದು, ನರಸಿಂಹಮೂರ್ತಿ ಅವರು. ಸೊ ಹಾಗೆ ಅವ್ರದ್ದು ಬರುತ್ತೆ.
ಹ್ಞೂ
ಆಮೇಲೆ ದೊಡ್ಡ ಮನೆ ಅಂತ ರಾಘವೇಂದ್ರ ಅವ್ರದ್ದು ಅದೊಂದು ಧಾರಾವಾಹಿ ಬರುತ್ತೆ, ದೊಡ್ಡ ಮನೆ ರಾಘವೇಂದ್ರ ಅಂತಲೇ ಬರುತ್ತೆ.
ಹೌದು, ದೊಡ್ಡ ಮನೆ ರಾಘವೇಂದ್ರ ಅಂತಾನೆ ಕರಿತಿದ್ವಿ ಅವ್ರನ್ನ.
ಆಮೇಲೆ ನಗೆಲೇಸು ಅಂದ್ಬಿಟ್ಟು ನಮ್ಮ ಕಟ್ಟೆ ರಾಮಚಂದ್ರ ಅವ್ರದ್ದು, ಕಟ್ಟೆ ರಾಮಚಂದ್ರ ನಗೆಲೇಸು ಅಂತ ಅದೊಂದು ಧಾರಾವಾಹಿ ಬರುತ್ತೆ.
ಹ್ಞೂ, ರಾಮಚಂದ್ರ ಕಟ್ಟೆದು ನಗೆ ಲೇಸು, ನಗುವುದೇ ಲೇಸು, ನಗೆ ಲೇಸು.
ಹೌದು, ಹೀಗೆ ಈ ಧಾರಾವಾಹಿಗಳು ಹೆಚ್ಚು ಹೆಚ್ಚಾಗಿ ಬರೋಕ್ಕೆ ಶುರುವಾಗುತ್ತೆ. ಅವರವರು ಅವ್ರದ್ದೇ ತಂಡವನ್ನು, ಸಂಸ್ಥೆಗಳನ್ನ ಶುರು ಮಾಡ್ಕೊಂಡು ಹೋಗ್ತಾರೆ.
ಹೌದು, ಭಾಳಷ್ಟು ಸಂಸ್ಥೆ ನನಗೆ ಗೊತ್ತಿದ್ದ ಹಾಗೆ.
ಹೌದು,
ನಾನು ಫಸ್ಟು ಸಿಹಿಕಹಿ ಓಂಶ್ರೀದು ಆಯಿತಾ, ಓಂಶ್ರೀ ಪ್ರೊಡಕ್ಷನ್ನು ಸಿಹಿಕಹಿ ಶುರುವಾಗಿದ್ದು ಗೋಟೂರಿ ಬರಿತಾ ಇದ್ದದ್ದು.
ಗೋಟೂರಿ ಅವರು.
ಗೋಟೂರಿಯವರು ಬರೆದಂತಹದ್ದು, Goturi is also a contributor. ಎಷ್ಟು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಟೆಲಿವಿಷನ್ಗೆ ಅಂದರೆ is one of the giant ಆ ಇದರಲ್ಲಿ. ಸೊ ಗೋಟೂರಿಯವ್ರ ಜೊತೆ ಓಂಶ್ರೀ ಪ್ರೊಡಕ್ಷನ್ ಶುರುವಾದರೆ HMK ಮೂರ್ತಿದು, ನಂದು ರೂಪಾಯನ್ ಕಂಬೈನ್ಸ್ನಲ್ಲಿ SK Seshadri ಅವ್ರ ಜೊತೆಯಲ್ಲಿ ಕನ್ನಡ ಲೇಖಕಿಯರ ಕತೆಗಳ ಜೊತೆಯಲ್ಲಿ ನಾನು ಬೆಳಿತೀನಿ, ನಾನು ಶುರು ಮಾಡ್ತೀನಿ.
ಓಕೆ. ಹ್ಞೂ ಹ್ಞೂ ಹ್ಞೂ
That was the beginning. ಒಂದು ಕಡೆ ಓಂಶ್ರೀ, ಒಂದು ಕಡೆ ರೂಪಾಯನ್ ಕಂಬೈನ್ಸ್, ಇವೆರಡು.
ರೂಪಾಯಿ.
ಇದು ಯಾವ ಥರದ್ದು ಧಾರಾವಾಹಿಗಳಿಗೆ ಸ್ಪಾನ್ಸರ್ಗಳು ಬರ್ತಾಯಿದ್ರು. ಸ್ಪಾನ್ಸರ್ ಧಾರಾವಾಹಿಗಳು ಮಾತ್ರ ಮಾತಾಡ್ತಾ ಇದ್ದೀವಿ ನಾವು.
ಹೌದು,
ಅದ್ರ ಹಿಂದೆ ಬೇರೆ ಬೇರೆ ನಿರ್ಮಾಣ ಆಗಿದ್ದಿದೆ, ಬಟ್ ಸ್ಪಾನ್ಸರ್ಡ್ ಪ್ರಾಯೋಜಿತ ಧಾರಾವಾಹಿಗಳು ಪ್ರಾರಂಭ ಆಗಿದ್ದಲ್ಲಿ ಸಿಹಿಕಹಿ ಮತ್ತು ನಮ್ಮ ನಮ್ಮಲ್ಲಿ ಎರಡು, ಆ ಎರಡೂ ಕೂಡ ಓಂಶ್ರೀ ಹಾಗೂ ರೂಪಾಯನ್ ಕಮ್ಯುನಿಕೇಷನ್ಸಿಂದ ಪ್ರಾರಂಭ ಆಗಿದ್ದು.
ಪ್ರಾಯೋಜಿತ ನಮ್ಮ ನಮ್ಮ
ನಂತರ ಆಮೇಲೆ ಸಾಂಬಮೂರ್ತಿ ಸ್ಟುಡಿಯೋ ಶುರುವಾಗುತ್ತೆ, ಇದು RK production ಶುರುವಾಗುತ್ತೆ, ವಿಷನ್ ವರ್ಲ್ಡ್ ಶುರುವಾಗುತ್ತೆ, ನಂದೇ ಶ್ರುತಾಲಯ ಮತ್ತು ಬಿಂಬಾ ಇಂಟರ್ನ್ಯಾಷನಲ್ ಅಂತ ಎರಡು ಶುರುವಾಗುತ್ತೆ, ಫೈನಲ್ ಕಟ್ ಶುರುವಾಗುತ್ತೆ, Sushma creation, Komal production, Malgudi days ಮಾಡಿದ Komal production,
Techno Techno Mark, Ravi Kiran RK production.
Techno Mark, RK production. ನೋಡಿ ಎಷ್ಟೊಂದಿದೆ, ಇನ್ನೂ ಎಷ್ಟೊಂದಿದೆ ನೋಡಿ, ಲಿಸ್ಟ್ ಮಾಡಿದ್ದೀರಾ?
ಅದೇ ಎಲ್ಲ ನಾವು ನೀವು ಸೇರಿ ಹೇಳ್ಬಿಟ್ಟಿದ್ದೀವಿ ಆಗಲೇ. ಸುಷ್ಮಾ ಕ್ರಿಯೇಷನ್, ಶ್ರುತಾಲಯ, ಅದೇ ಫೈನಲ್ ಕಟ್ ಎಲ್ಲ ಹೇಳಿದ್ದೀವಿ.
ಅಲ್ಲೇ ಅದೇ. ಸೊ ಇಷ್ಟು ಹಾಂ ಇವೆಲ್ಲ ಹೇಳಿದ್ದೀನಿ.
ಅದೇ
ಸೊ ಒಂದು ಅರ್ಥದಲ್ಲಿ ಒಂದಷ್ಟು ಜನರಿಗೆ ಟೆಲಿವಿಷನ್ ಉದ್ಯೋಗ ಕೊಡುತ್ತೆ, ಬದುಕನ್ನು ಕಟ್ಕೊಳ್ಳೋದಕ್ಕೆ ಆಗ ಪ್ರಾರಂಭ ಮಾಡುತ್ತೆ.
ಬದುಕನ್ನೇ ಕಟ್ಕೊಡತ್ತೆ.
ಸೊ ಒಂದು ಭಾಷೆ, ಒಂದು ತಂತ್ರಜ್ಞಾನ, ಒಂದು ಕಲಾ ಮಾಧ್ಯಮವಾಗಿ ನಿಧಾನವಾಗಿ ಅದೊಂದು ಉದ್ಯಮವಾಗುವತ್ತ ಹೆಜ್ಜೆ ಹಾಕಕ್ಕೆ ಶುರು ಮಾಡಿ. ನಾವು ಅದನ್ನು ಎಕ್ಸ್ಪ್ರೆಷನ್ಗೆ ಒಂದು ಜಾಗ ಅಂತ ಹುಡುಕ್ತಾ ಇದ್ವಿ. ನನಗಂತೂ ದೃಶ್ಯ ಮಾಧ್ಯಮದಲ್ಲಿ ಏನೇ ಸಾಧ್ಯತೆಗಳು ಕಂಡರೂ ಕೂಡ ಅದನ್ನು ಮಾಡಬೇಕು ಅಂತ. ಹೇಗೆ ಏನು ಅವೆಲ್ಲ ಪ್ರಶ್ನೆ ಅಲ್ಲ, ಅದ್ಯಾಕೆ ಮಾಡಬೇಕು, ಅದಕ್ಕೆ ದುಡ್ಡೇ ಇರಲ್ಲ, ಅವೆಲ್ಲ ಅಲ್ಲ.
ಪ್ರಯತ್ನ.
ಟೆಲಿವಿಷನ್ನಲ್ಲಿ ಯಾಕೆ ಎಷ್ಟೋ ಜನ ನನ್ನನ್ನು ಏನೋ ಟೆಲಿವಿಷನ್ ನಿರ್ದೇಶಕ ಅಂತ ಕರೆದವರಿದ್ದಾರೆ. ನಮ್ಮ ಭಾಳ ದೊಡ್ಡ ದೊಡ್ಡ ನಿರ್ಮಾಪಕರು, ಅವ್ರ ಹೆಸರೆಲ್ಲ ಹೇಳಬಾರ್ದಿಲ್ಲಿ, ಏನು ಜೋಳಿಗೆ ಹಾಕ್ಕೊಂಡು ಟೆಲಿವಿಷನ್ ಡೈರೆಕ್ಟ್ ಮಾಡೋರೆಲ್ಲ ಸಿನಿಮಾ ಮಾಡೋಕೆ ಬಂದ್ಬಿಟ್ರೆ ಆಗ್ಬಿಡುತ್ತಾ ಅಂತ. ನಾನು ಆಗಲೇ 4 ಅವಾರ್ಡ್ ತಗೊಂಡಿದ್ದೀನಿ, ಅದನ್ನು ಯೋಚನೆ ಮಾಡಲಿಲ್ಲ. ಟೆಲಿವಿಷನ್ ಮಾಡ್ತಾನಲ್ಲ ಇವನು, ಟೆಲಿವಿಷನ್ ನಿರ್ದೇಶಕ ಸಿನಿಮಾ ಮಾಡೋಕ್ಕಾಗತ್ತಾ ಅನ್ನೋ ಥರದೆಲ್ಲ ಮಾತುಗಳಿದ್ವು.
ಅದೇ
ಆದರೆ ಟೆಲಿವಿಷನ್ ಲಕ್ಷಾಂತರ ಕುಟುಂಬಗಳಿಗೆ ಆಧಾರ ಆಯಿತು,
ಸಿನಿಮಾ ಇಂಡಸ್ಟ್ರಿಗಿಂತ ದೊಡ್ಡದಾಗಿ ಬೆಳೀತು.
ಸಿನಿಮಾ ಇಂಡಸ್ಟ್ರಿಗಿಂತ ದೊಡ್ಡದಾಗಿ ಬೆಳೀತು. ಇವತ್ತು ಅದನ್ನು ಮೀರಿಸೋದೇ ಇಲ್ಲ ಅನ್ನೋಷ್ಟರ ಮಟ್ಟಿಗೆ ಸಾವಿರಾರು ಕೋಟಿಗಳ ವಿದ್ಯಮಾನವನ್ನು ನೋಡ್ತಾ ಇರ್ತೀವಿ. ಸೊ ಯಾವುದೇ ಒಂದು ಮಾಧ್ಯಮ ಉದ್ಯಮವಾದಾಗ ಅದು ನೇರವಾಗಿ ಒಂದು ರೀತಿ ಹಿಡಿತಕ್ಕೆ ಹೋಗಿಬಿಡುತ್ತೆ, ದುಡ್ಡಿದ್ದವರ ಹಿಡಿತಕ್ಕೆ, ಶಕ್ತಿ ಇದ್ದವರ ಹಿಡಿತಕ್ಕೆ. ಹಾಗೆ ನಿಧಾನವಾಗಿ ಕ್ರಿಯೇಟಿವಿಟಿ, ಸೃಜನಾತ್ಮಕತೆ, ಆ ಸೃಷ್ಟಿಗಳು ನಿಂತೋಗುತ್ತೆ. ಈಗ ನಾವು ಮೊದಲು ಎಲ್ಲ ಹೇಳ್ತಾ ಇರೋದೆಲ್ಲ ನೋಡಿ, ಎಲ್ಲವೂ ಸೃಷ್ಟಿ, ಪ್ರತಿಯೊಬ್ಬರು ಸೃಷ್ಟಿಸಿದರು.
ಹೌದು,
ಕನ್ನಡದ ಭಾಷೆಗೆ, ಕನ್ನಡ ಅಸ್ಮಿತೆಗೆ ಬೇಕಾದಂತಹ ಸೃಷ್ಟಿಯೊಂದನ್ನು ಅವರೆಲ್ಲರೂ ತಂದುಕೊಟ್ರು.
ತದಭಿರುಚಿ ಸೃಷ್ಟಿ
ಸೊ ಎಂತಹ ಒಂದು ದೊಡ್ಡ ಗಾಢವಾದ ನಂಬಿಕೆ ಮತ್ತು ಅದರ ಬಗ್ಗೆ ಇದ್ದಂಥ ಬದ್ಧತೆ ಅವರನ್ನು ಆ ಲೆವೆಲ್ಗೆ ತಂದು ನಿಲ್ಲಿಸ್ತು. ಕೇವಲ ದುಡ್ಡಿಗೆ ಬರಲಿಲ್ಲ, ಅಥವಾ ಕೇವಲ ದುಡ್ಡು ಮಾಡಿಬಿಡ್ತೀವಿ ಅಂತಲೂ ಬರಲಿಲ್ಲ. ನಮಗೊಂದು ಜಾಗ ಸಿಕ್ಕಿದೆ, ಎಷ್ಟು ಸಾಧ್ಯವೋ ಅಷ್ಟು ನಾವು ಅದನ್ನು ಜನರನ್ನ ರೀಚ್ ಆಗೋಣ, ಜನರಿಗೆ ನಮ್ಮ ಭಾಷೆಯನ್ನು, ನಮ್ಮ ಸಂಸ್ಕೃತಿಯನ್ನು ತಿಳಿಸೋಣ ಅಂತ ಕೆಲಸ ಮಾಡ್ತಾ ಹೊರಟಿತ್ತು.
ಬಳಸ್ಕೊಳ್ಳೋಣ.
ಈ ಎಲ್ಲವೂ ಕೂಡ ಇಡೀ ಇದರಲ್ಲಿ ಆದಂಥ ಎಲ್ಲ ಧಾರಾವಾಹಿಗಳಾಗಲಿ, ಪ್ರೋಗ್ರಾಮ್ಗಳಾಗಲಿ, ನಾನು ಈ ಇದರಲ್ಲಿ ಒಂದು ಪ್ರೋಗ್ರಾಮ್ ಬಗ್ಗೆ ಹೇಳಲೇಬೇಕು, ನನ್ನ ಪ್ರೋಗ್ರಾಮ್ ಬಗ್ಗೆ.
ಯಾವ್ದು ಸರ್ ಅದು?
ಗೀತ ಮಾಧುರಿ
MSAL ಪ್ರಾಯೋಜಿತ ಅಲ್ಲ?
ಪ್ರಾಯೋಜಿತ, ಆದರೆ ನಿಜವಾಗಿಯೂ ಪ್ರಾಯೋಜನ ಆಗಿದ್ದು ಡೆಲ್ಲಿ ದೂರದರ್ಶನಿಂದ.
ಹ್ಞೂ ಹ್ಞೂ ಹ್ಞೂ
ಡೆಲ್ಲಿ ಅಪ್ರೂವಲ್ ನನಗೆ 13 ಎಪಿಸೋಡಿಗೆ ಕೊಡ್ತು.
And they sponsored, they paid the money. ಈ ಕಡೆ ಪ್ರಾಯೋಜಿತ ಸಿಕ್ತು, ಆ ಕಡೆ ಇದು ಸಿಕ್ತು. I was able to concentrate. ಸುಮಾರು 60 ಹಾಡುಗಳನ್ನು, ಸುಮಾರು 13 ಕವಿಗಳನ್ನು, ಅವರ ಕಾವ್ಯ, ಕವಿ ಕಾವ್ಯ ಪರಿಚಯ ಜೊತೆಗೆ ಆ ಕಾವ್ಯಗಳಿಗೆ ಎಲ್ಲ ದೃಶ್ಯ ಮಾಧ್ಯಮದ ಎಲ್ಲ ಸಾಧ್ಯತೆಗಳನ್ನು ಮಾಡಿ.
ಹ್ಞೂ ಹ್ಞೂ
ಅಲ್ಲಿ ನಾಟಕ ಇದೆ, ಡಾನ್ಸ್ ಇದೆ, ಪೇಂಟಿಂಗ್ ಇದೆ, ಮ್ಯೂಸಿಕ್ ಇದೆ, ವಿಜುವಲ್ಸ್ ಇದೆ, ಬರೀ ನೇಚರ್ ಇದೆ. ಒಬ್ಬೊಬ್ಬ ಕವಿದು ಕೂಡ ಐದೈದು ಹಾಡು, 12 ಐದರಲ್ಲಿ 60 ಹಾಡು, 12 ಎಪಿಸೋಡು.
60.
12ನೇ ಎಪಿಸೋಡಲ್ಲಿ 3 ಜನ ಇಬ್ಬರು ಕವಿಗಳು, VR Lakshmanarao ಮತ್ತು HSV ಇವರೆಲ್ಲ ಅಲ್ಲಿ ಬಂದರು.
ಹ್ಞೂ ಹ್ಞೂ
ಬಿಗಿನಿಂಗ್ ಆಗಿದ್ದು ಕುವೆಂಪುಯಿಂದ. ಕುವೆಂಪುಯಿಂದ ಪ್ರಾರಂಭವಾಗಿ ಇತ್ತೀಚಿನ ಕವಿಯವರೆಗೂ ಬಂದ್ವು ನಾವು. ದಲಿತ ಕವಿಯವರೆಗೂ ಬಂದ್ವಿ, ಬಂಡಾಯ ಕವಿಯವರೆಗೂ ಬಂದ್ವಿ. ಅಷ್ಟನ್ನು ಆ 60 ಹಾಡುಗಳನ್ನು ಹಿಡಿದಿಟ್ವಿ. ಕರ್ನಾಟಕದ ಪ್ರತಿಯೊಂದು ಜಾಗದಲ್ಲೂ ಹೋಗಿ ಶೂಟ್ ಮಾಡಿದ್ದೀವಿ. ನಾನು ಎಲ್ರಿಗೂ ಹೇಳ್ತಿದ್ದೆ, 60 ಸಿನಿಮಾ ಮಾಡಿದಂತಹ ಅನುಭವ ಆಯ್ತು ನನಗೆ ಅಂತ. ನಾನು ಇದಕ್ಕೆ ಮೂಲ ಕಾರಣ ಅಶ್ವತ್ಥ, ಸಿ ಅಶ್ವಥ್, ಅವನನ್ನು ನೆನೆಯಲೇಬೇಕು.
ಅಷ್ಟು
ಕಾರಣ ಯಾಕೆ ಅಂದರೆ ದೃಶ್ಯ ಮಾಧ್ಯಮದ ಸಾಧ್ಯತೆಗಳು ಹೀಗೆ ಅಂತ ಒಂದೇ ಅಲ್ಲ, ಬರೀ ಧಾರಾವಾಹಿ ಅಲ್ಲ, ಬರೀ ಧಾರಾವಾಹಿ ಕಥೆ ಅಲ್ಲ, ಒಂದು ಕಾದಂಬರಿ ಅಲ್ಲ, ಈ ಸಾಂಸ್ಕೃತಿಕವಾದಂತಹ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡೋದಿದೆಯಲ್ಲ, ಅದು ಬಹಳ ಮುಖ್ಯ ಆಗುತ್ತೆ ಅಂತ. ಅದಾದಮೇಲೆ ಆ ಥರದ ಪ್ರಯೋಗ ಆಗಲೇ ಇಲ್ಲ, ಮತ್ತೆ ಆಗಲೇ ಇಲ್ಲ, ದೂರದರ್ಶನಲ್ಲೂ ಆಗಲಿಲ್ಲ, ಬೇರೆ ಬೇರೆ ಚಾನೆಲ್ಗಳಲ್ಲೂ ಆಗಲಿಲ್ಲ.
ಆಗಲಿಲ್ಲ.
ಕಾರಣ ಯಾಕೆ ಅಂದರೆ ಆ ಮೈಂಡ್ ಸೆಟ್ ಇಲ್ಲ. ನಾನು ಹೇಳೋದು, ನಮ್ಮ ಆವತ್ತಿನ ಇದರಲ್ಲಿ ದುಡ್ಡು ಮಾಡಬೇಕು ಅಂತ ಯಾರೂ ಹೊರಡಲಿಲ್ಲ, ಎಲ್ಲರೂ ಸೃಷ್ಟಿಸಬೇಕು, ಹೊಸತನವನ್ನು ಒಂದು ಕಾಪಾಡಿಕೊಳ್ಬೇಕು, ಸೃಷ್ಟಿಸ್ಬೇಕು ನಾವು ಅಂತ ಹೊರಟಿದ್ದು. ಗೀತಮಾಧುರಿಯ ಆ ಎಲ್ಲ ಸಂಚಿಕೆಗಳು ಕವಿಯನ್ನು, ಅವನ ಕಾವ್ಯವನ್ನು ಹತ್ತಿರ ತಂತು.
ನಾಗಾಭರಣ ಆವರಣ.